ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿನ್ನೆಯ ಸಂಚಿಕೆ ಯಾರೆಲ್ಲ ನೋಡಿದ್ದೀರಾ, ಇವತ್ತಿನ ಸಂಚಿಕೆಯು ಮುಂದುವರಿದ ಭಾಗ. ಏಕೆಂದರೆ ನಿನ್ನೆ ಒಂದು ಭಾನುವಾರ ಆಗಿರೋದ್ರಿಂದ ನಾನು ಮನೆ ಹತ್ತಿರ ಬೀಚ್ ಇರೋದ್ರಿಂದ ನಾನು ಮೀನನ್ನು ತೆಗೆದುಕೊಂಡು ಬರಲಿಕ್ಕೆ ಹೋಗಿದ್ದೆ. ಯಾವತ್ತೂ ಕೂಡ ನಾವು ಹೋಗೋದಿಲ್ಲ ಹಾಗೆ. ಸೊ ನಾವು ಮಾರ್ಕೆಟಿಂದಲೇ ತೆಗೆದುಕೊಂಡು ಬರೋದು. ಎಲ್ಲ ನನ್ನ ಕೆಲಸದಲ್ಲಿ ಎಲ್ಲರೂ ಹೇಳ್ತಾಯಿದ್ರು ಬೀಚಲ್ಲಿ ಚಂದ ಚಂದ ಮೀನು ಸಿಗ್ತಾ ಇದೆ ಕಡಿಮೆ ಬೆಲೆಯಲ್ಲಿ ಅಂತ. ನಾನು ಹಸ್ಬೆಂಡನ್ನು ಕರೆದುಕೊಂಡು ಹೋಗಿದ್ದೆ. ಸೊ ನಾನು ಅಲ್ಲಿ ಹೋಗಿ ನೋಡುವಾಗ 100 ರುಪೀಸಿಗೆ 15 ಬಂಗುಡೆ, ನಾನು 200 ರುಪೀಸ್ಗೆ 30 ಬಂಗುಡೆಯನ್ನು ತೆಗೆದುಕೊಂಡು ಬಂದೆ. ಸೊ ಅದರದ್ದು ರೆಸಿಪಿ ನಿನ್ನೆ ತುಂಬ ಲಾಂಗ್ ಆಗಿರೋದ್ರಿಂದ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವತ್ತು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಒಂದು ಬಂಗುಡೆ ಮೀನು ಸಾರು ಮಾಡುವಾಗ ಕೆಲವರು ಹೇಳ್ತಾರೆ ಬಂಗುಡೆ ತುಂಬ ಗ್ಯಾಸ್ ಅಲ್ಲ, ನನಗೆ ಇಷ್ಟ ಇಲ್ಲ ಬಂಗುಡೆ, ಒಂದು ಪೀಸ್ ತಿಂದ ತಕ್ಷಣ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ. ಈ ಬಂಗುಡೆ ಮೀನು ಸಾರು ಇನ್ನಷ್ಟು ರುಚಿ ಬರಲಿಕ್ಕೆ ಏನನ್ನು ಬಳಸಿದರೆ ಇನ್ನಷ್ಟು ರುಚಿ ಬರ್ತವೆ, ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ಕಿಗೆ ಯಾವುದು ವಸ್ತುವನ್ನು ಹಾಕಿದರೆ ಗ್ಯಾಸ್ಟ್ರಿಕ್ಕನ್ನು ಹೊಡೆದೋಗುತ್ತೆ, ಇದೆರಡನ್ನು ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಮೀನು, ಇಷ್ಟು ಮೀನನ್ನು ನಾವು ಸಾರು ಮಾಡೋದಿಲ್ಲ, ಯಾಕೆ ಹೇಳಿದರೆ ತುಂಬಾ ಫ್ರೆಶ್ ಇದೆ. ನೋಡ್ಬೋದು ನೀವು, ಮೀನು ನೋಡುವಾಗ ಗೊತ್ತಾಗ್ತದೆ ಅದರದ್ದು ಕಣ್ಣಲ್ಲಿ ಎರಡರಲ್ಲಿ ಕಂಡುಹಿಡಿಬೋದು ಮೀನು, ಮೂರರಲ್ಲಿ ಕಂಡುಹಿಡಿಬೋದು. ಒಂದು ಮೀನನ್ನು ನೋಡುವಾಗ ತೆಳ್ಳಗಿರ್ತವೆ, ಅಂದರೆ ನೋಡುವಾಗ ಫ್ರೆಶ್ ಆಗ್ತದಲ್ಲ, ಗಟ್ಟಿ ಇದ್ದರೆ ಅದು ಫ್ರೆಶ್ ಇದೆ ಅಂತ. ಇನ್ನೊಂದು ಇದು ಓಪನ್ ಮಾಡಿದಾಗ ಕೆಂಪಾಗಿದ್ದರೆ ಫ್ರೆಶ್ ಇದೆ ಅಂತ ಅರ್ಥ. ಇನ್ನೊಂದು ಕಣ್ಣು ನೋಡುವಾಗ ಗೊತ್ತಾಗುತ್ತೆ, ಕಣ್ಣು ತುಂಬ ಚೆಂದಾಗಿದ್ದರೆ ಅದು ಫ್ರೆಶ್ ಮೀನು ಅಂತ. ಸೊ ಹಾಗೆಯೇ ಇಲ್ಲಿ ಇದೆ. ಇದರಲ್ಲಿ ನಾವು ಅಮಾವಾಸ್ಯೆ ಬರ್ತಾ ಇದೆ ಅಲ್ಲ, ಮಹಾಲಮಾವಾಸ್ಯೆ, ಆಗ ಅಪ್ಪನಿಗೆ ಊಟಕ್ಕೆ ಬಡಿಸಲಿಕ್ಕೆ ಉಂಟು. ಸೊ ಪಿತೃಪಕ್ಷ ಅಲ್ವಾ, ಸೊ ಹಾಗಾಗಿ ಅವರಿಗೆ ಮೀನು ಅಂದರೆ ತುಂಬ ಇಷ್ಟ ಬಂಗುಡೆ, ಹಾಗಾಗಿ ನಾನು ತೆಗೆದುಕೊಂಡು ಬಂದದ್ದು. ಆಲ್ರೆಡಿ ನಮ್ಮ ಮನೆಯಲ್ಲಿ 2 ಕಲ್ಲೂರು ಮೀನಿದೆ. ಸೊ ಅದನ್ನೆಲ್ಲ ಸೇರಿಸಿ ಒಂದು ರೆಸಿಪಿನ ಮಾಡ್ತೇವೆ. ಅದರಲ್ಲಿ ನಾವು ಎಲ್ಲ ಮೀನನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಒಂದು 3, 6, 9, 10 ಮೀನು ತೆಗೆದಿದ್ದಾರೆ ಇಲ್ಲಿ. ಸೊ ಅದನ್ನು ಹೇಗೆ ರೆಸಿಪಿ ಮಾಡ್ಬೋದು ಅದೇ ರೀತಿ ಇದರಲ್ಲಿ ಒಂದೊಂದು ಟಿಪ್ಸ್ ಕೊಡ್ತೇನೆ. ಮೀನನ್ನು ಕೆಲವರು ಹೇಳ್ತಾರೆ ಈ ಕಲ್ಲೂರು ಮೀನು ಸಾರು ಮಾಡುವಾಗ ಸಪ್ಪೆ ಮೀನು ಇದು ಒಳ್ಳೆಯದಾಗೋದೇ ಇಲ್ಲ, ಫ್ರೈ ಮಾತ್ರ ಒಳ್ಳೆಯದಾಗ್ಬೋದು, ಸಾರು ಮಾಡಲಿಕ್ಕೆ ಒಳ್ಳೆಯದಾಗೋದಿಲ್ಲ ಹೇಳ್ತಾರೆ. ಸಪ್ಪೆ ಮೀನನ್ನು ಹೇಗೆ ಮಾಡಿದರೆ ತುಂಬ ರುಚಿ ಬರ್ತದೆ ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ಇಲ್ಲಿ ಕಟ್ ಮಾಡಿ ನೀಟಾಗಿ ತೆಗೆದಿಟ್ಕೊಂಡಿದ್ದೇವೆ. ಸೊ ಇಲ್ಲಿ ಯಾವಾಗಲೂ ನಾವು ಮೀನನ್ನು ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಾಗ ಮೊದಲನೇದು ಟಿಪ್ಸ್ ಏನು ಹೇಳಿದರೆ, ನಾವು ಮಸಾಲೆ ಎಲ್ಲ ರೆಡಿ ಮಾಡುವ ಮೊದಲು ಕಲ್ಲುಪ್ಪು ಏನಿರ್ತಾವಲ್ಲ, ಹುಡಿ ಉಪ್ಪು ತೆಗೆದುಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ಮೀನಿಗೆ ಮಡಿಕೆ ಇದ್ದರೆ ತುಂಬಾ ಚಂದ, ಅದನ್ನು ವಾಶ್ ಮಾಡಲಿಕ್ಕೆ ಉಪ್ಪಾಕಿ ತುಂಬ ತಿರುಗಿಸಿ ಇದು ಮಾಡಿದರೆ. ಸೊ ಇಲ್ಲಿ ನಮಗೆ ಬೇಸಿನೆಲ್ಲ ಆಗಿರೋದ್ರಿಂದ ಹೊರಗಡೆ ಮೊದಲೆಲ್ಲ ನಿಮಗೆ ಗೊತ್ತಿರ್ಬೋದು, ಅದು ಒಂದು ಚಂದ ಹೊರಗಡೆ ಎಲ್ಲ ಉಜ್ಜಿ ನೀರು ಬಿಡುವಂಥದ್ದು ತುಂಬ ಚಂದ ಆಗ್ತಿತ್ತು. ಸೊ ನಾವು ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪು ಹಾಕುವ ಮುನ್ನ ನಾವು ಮೀನೇನು ಕಟ್ ಮಾಡಿರ್ತೇವಲ್ಲ ಅದರ ನೀರು ಇರಬೇಕು, ನಮಗೆ ನೀರು ಸ್ವಲ್ಪ ಇದ್ದು ಕಲ್ಲುಪ್ಪನ್ನು ಹಾಕಿ ಮಿಕ್ಸ್ ಮಾಡಿಡಬೇಕು, ಒಂದು ಮಸಾಲ ರೆಡಿ ಆಗುವ ತನಕ. ಹಾಗೆಯೇ ನಂದು ಕೆಲವೊಂದಿಷ್ಟು ಸಾಮಾನುಗಳೆಲ್ಲ ಮುಗ್ದದ್ದು ನೋಡುವಾಗ ನಾನು ಹೊಸತಾಗಿ ತಂದದಷ್ಟೇ ಕೊತ್ತಂಬರಿ ಬೀಜ. ಸೊ ಅದರಲ್ಲಿ ನೋಡುವಾಗ ಚಿಕ್ಕ ಚಿಕ್ಕ ಹುಳುಗಳು ಇದ್ದಾಗೆ ಕಂಡದ್ದು. ಸೊ ಹಾಗೆಯೇ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೊತ್ತಂಬರಿ ಬೀಜನ ಬಿಸಿಲಿಗೆ ಹಾಕಿಕೊಂಡೆ. ಹಾಗೆ ಅಮ್ಮ ಬಂದಿದ್ದಾರೆ ಸ್ವಲ್ಪ ದಿನದ ಹಿಂದೆ, ಅಂದರೆ ಒಂದು 15 ಡೇಸ್ ಆಗಿರ್ಬೋದು. ಸೊ ಅವರು ಬಂದ ದಿನದಿಂದ ಸ್ವಲ್ಪ ನಾನ್ ವೆಜ್ ತುಂಬಾ ಹೆಚ್ಚಿಗೆ ಮಾಡ್ತಾ ಇದ್ದೇನೆ ಅಂತಲೇ ಹೇಳ್ಬೋದು. ಅವ್ರಿಗೆ ಸ್ವಲ್ಪ ನಾನ್ ವೆಜ್ ತುಂಬ ಇಷ್ಟ, ಹಾಗಾಗಿ ಮೆಣಸು ತುಂಬ ಬೇಗ ಬೇಗ ಖಾಲಿ ಆಗ್ತದೆ. ಸೊ ಹಾಗಾಗಿ ಮೆಣಸು ಕೂಡ ಮುಗ್ದಿರೋದು ಗೊತ್ತೇ ಇರಲಿಲ್ಲ. ಹಾಗಾಗಿ ಕೊತ್ತಂಬರಿ ಬೀಜ ಹೇಳಿದ್ದೆ, ಮೆಣಸು ತರಲಿಕ್ಕೆ ಹೇಳಲಿಲ್ಲ. ಸೊ ಹಾಗಾಗಿ ಮೆಣಸು ನನ್ನ ಹಸ್ಬೆಂಡ್ ಹೇಳಿದರು ತರ್ತೇನೆ ಅಂತ ಹೇಳಿದರು. ಅವರು ಬರೋ ತನಕ ಕಾಯುವಷ್ಟು ಸಮಯ ಆಗ್ತದಲ್ವ, ಹಾಗಾಗಿ ನಾನು ಹೇಳ್ತೇನೆ ಎಷ್ಟು ಇದೆ ಅಷ್ಟನ್ನು ರೆಡಿ ಮಾಡ್ತೇನೆ, ಮತ್ತೆ ಮೆಣಸು ತಂದಾಗ ರೆಡಿ ಮಾಡುವ ಅಂತ. ನಾನೀಗ ಮಸಾಲೆ ಹೇಗೆ ಮಾಡೋದು ಅನ್ನುವಂಥದ್ದು ಹೇಳ್ತೇನೆ. ಅಲ್ಲಿ ನಾನು ಒಂದು ಭಾಗದಷ್ಟು ಕಾಯಿನ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಇಲ್ಲಿ ಮೆಣಸು ಹಸ್ಬೆಂಡ್ ತರುವ ತನಕ ಒಂದಿಷ್ಟು ಮಾಡ್ಕೊಳ್ತೇನೆ, ನಂತರ ಮೆಣಸನ್ನು ಎಕ್ಸ್ಟ್ರಾ ಫ್ರೈ ಮಾಡಿ ಹಾಕಿಕೊಳ್ತೇನೆ. ಇಲ್ಲಿ ನಾನು ನಿಮಗೆ ರೆಸಿಪಿ ಹೇಗೆ ಯಾವ ಯಾವ ಹೇಗೆ ಹಾಕ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ. ಇಲ್ಲಿ ನಾನು 9ರಿಂದ 10 ಮೆಣಸು ತೆಗೆದುಕೊಂಡಿದ್ದೇನೆ. ಇನ್ನು ತಂದಾಗ ಅಷ್ಟೇ ಮೆಣಸನ್ನು ಆ್ಯಡ್ ಮಾಡ್ತೇನೆ. ನೀವು ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ. ಅದರಲ್ಲಿ ನಾನ್ ವೆಜ್ ಅಂತ ಬಂದಾಗ ಖಾರ ಇದ್ರೇ ಆ ಸಾರೊಂದು ರುಚಿ ಕೊಡುವಂಥದ್ದು. ಸೊ ನೀವು ಇದರಲ್ಲಿ ಕೆಲವರು ಅದು ಏನು ಹೇಳ್ತಾರೆ, ಕೆಂಪು ಮೆಣಸು ರೌಂಡ್ ಶೇಪಿದ್ದು ಚಿಕ್ಕ ಮೆಣಸನ್ನು ಉಪಯೋಗಿಸ್ತಾರೆ. ಇಲ್ಲಿ ನಮ್ಮ ಮನೆಯಲ್ಲಿ ಅದನ್ನು ಯೂಸ್ ಮಾಡೋದಿಲ್ಲ, ಒಂದೊಂದು ಸಾರಿ ತೆಗೆದುಕೊಂಡು ಬರ್ತಾರೆ, ಈ ಸಲ ತೆಗೆದುಕೊಂಡು ಬರಲಿಲ್ಲ. ಸೊ ಹಾಗಾಗಿ ನಾನು ಬ್ಯಾಡಗಿ ಮೆಣಸನ್ನೇ ಒಂದು ಬಳಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಚೆಂದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ತುಂಬಾ ರೋಸ್ಟಾಗಿ ಬರಬೇಕು ಮೆಣಸು. ಅದರ ನಂತರ ರೋಸ್ಟಾಗಿ ಬಂದ ನಂತರ ಇಲ್ಲಿ ಕೊತ್ತಂಬರಿ ಬೀಜವನ್ನು ತೆಗೆದುಕೊಳ್ಬೇಕು. ನಾನು 2ರಿಂದ 3 ಸ್ಪೂನ್ ಕೊತ್ತಂಬರಿ ಬೀಜವನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನು 5ರಿಂದ 6 ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಅದರ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಅದು ಮೊದಲಿಗೆ ಎಣ್ಣೆ ಕುದ್ದಿ ಬಿಸಿಯಾಗಿರ್ತವಲ್ಲ, ಸೊ ಆದ್ದರಿಂದ ನಿಮಗೆ ದೊಡ್ಡ ಬೆಂಕಿಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಸಣ್ಣ ಬೆಂಕಿಯಲ್ಲಿ ಸಮನಾಗಿ ಅದರದ್ದೊಂದು ಪರಿಮಳ ಬರುವ ತನಕ ಫ್ರೈ ಮಾಡಿಕೊಳ್ಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಮೀನು ಸಾರಿಗೆ ಇನ್ನಷ್ಟು ರುಚಿ ಹೆಚ್ಚಿಗೆ ಆಗ್ತದಂತಲೇ ಹೇಳ್ಬೋದು. ಹಾಗೆಯೇ ನಾನು ಆಗಲೇ ಹೇಳಿದಾಗೆ ಒಂದು ವಸ್ತುವನ್ನು ಸೇರಿಸಬೇಕು ಈ ಮೀನು ಸಾರಿಗೆ. ಅದರಲ್ಲಿ ಕೂಡ ಬಂಗುಡೆ ಮೀನಿಗೆ ಈ ಒಂದು ವಸ್ತುವನ್ನು, ಯಾವ ಒಂದು ವಸ್ತುವನ್ನು ಸೇರಿಸೋದು ಅನ್ನುವಂಥದ್ದು ವಿಡಿಯೋದ ಕೊನೆಯಲ್ಲಿ, ಅಂದರೆ ಅದು ಮತ್ತೆ ಆ್ಯಡ್ ಮಾಡುವಂಥದ್ದು. ಸೊ ಹಾಗೆ ಇಲ್ಲಿ ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಒಂದು ಕಲರ್ ಚೇಂಜ್ ಆಗಿದೆ. ಅದರ ನಂತರ ನಾನು ತೆಗೆದು ತೆಂಗಿನಕಾಯಿಯನ್ನು ಒಂದು ಭಾಗ ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನಲ್ಲ, ಅರ್ಧ ಭಾಗದಷ್ಟು, ಅದಕ್ಕೆ ನಾನು ಹುರಿದಂಥ ಮಸಾಲವನ್ನು ತೆಗೆದುಕೊಳ್ತೇನೆ. ಇಲ್ಲಿ ಬೇರೆ ಏನು ಜೀರಿಗೆ ಆಗಲಿ ಮೆಂತೆ ಆಗಲಿ ಯಾವುದು ಕೂಡ ನಾನು ಇಲ್ಲಿ ಬಳಸ್ತಾ ಇಲ್ಲ. ಸೊ ನೀವು ಕೂಡ ಇದೇ ಒಂದು ರುಚಿ ಬರಬೇಕು, ಒಂದು ಬಂಗುಡೆ ಮೀನಿನ ಸಾರು ರುಚಿ ಬರಬೇಕು ಹೇಳಿದರೆ ನೀವು ಸ್ಕಿಪ್ ಮಾಡಿ ಅದನ್ನು. ಬೇಕಾದರೆ ತೆಗೆದುಕೊಳ್ಳಿ, ಮಸಾಲ ಸ್ವಲ್ಪ ಚೇಂಜ್ ಆಗ್ತದೆ ಅಷ್ಟೇ, ಅದರ ರುಚಿ ಚೇಂಜ್ ಆಗ್ತದೆ ಅಷ್ಟೇ. ಇಲ್ಲಿ ನಾನು ಹಳದಿ ಪೌಡ್ರನ್ನು ಬಳಸ್ಕೊಳ್ತಾ ಇದ್ದೇನೆ. ಇಷ್ಟು ಈ ಬಂಗುಡೆ ಮೀನಿನ ಮಸಾಲೆಗೆ ಬೇಕಿರುವಂಥದ್ದು. ಮೆಣಸು ನಿಮಗೆ ಇನ್ನೂ ಎಷ್ಟು ಬೇಕು ಖಾರ ನೀವು ತೆಗೆದುಕೊಳ್ಬೋದು, ನಮಗೆ ಇನ್ನೂ ಬೇಕು ಮೆಣಸು. ಸೊ ಹಸ್ಬೆಂಡ್ ಬರುವ ತನಕ ಸ್ವಲ್ಪ ತಡವಾಗ್ಬೋದು, ಅಷ್ಟು ಗ್ರೈಂಡ್ ಅಂದರೆ ರನ್ ಮಾಡುವ ತನಕ ಇದು ನಮಗೆ ಸ್ವಲ್ಪ ಮಾಡುವ ಅಂತ ಅಮ್ಮ ಹೇಳಿದರು. ಸೊ ಹಾಗೆ ನಾನು ಮಾಡ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು, ಇಷ್ಟು ಮಸಾಲ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಮೇನಾಗಿ ಬಂಗುಡೆ ಮೀನಿಗೆ ಹುಣಸೆ ಹಣ್ಣನ್ನು ಒಂದು ಲಿಂಬು ಗಾತ್ರ, ಅಂದರೆ ಒಂದು ದೊಡ್ಡ ಲಿಂಬು ಗಾತ್ರದ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೊದಲು ಬಂದು ತುಂಬ ಹುಳಿ ನಮ್ಮ ಮೀನು ತೆಗೆದುಕೊಳ್ಳೋದಿಲ್ಲ, ಯಾವುದು ಬಂಗುಡೆ ಬಂದು ತುಂಬ ಹುಳಿ ತೆಗೆದುಕೊಳ್ಳೋದಿಲ್ಲ, ಹಾಗಾಗಿ ಕೆಲವರು ಲಿಂಬುವನ್ನು ಬಳಸ್ತಾರೆ. ಸೊ ಇಲ್ಲಿ ನಾನು ಹುಣಸೆ ಹಣ್ಣನ್ನು ಒಂದು ಲಿಂಬು ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ಕದಡಿಟ್ಕೊಳ್ತೇನೆ.
ಅದರಲ್ಲಿ ಯಾಕೆ ಅಂದರೆ ಅದರಲ್ಲಿ ಬೀಜಗಳೇನಾದರೂ ಇದ್ದರೆ ಅದು ಅಂದರೆ ತೆಗಿಲಿ ಸುಲಭ ಆಗ್ತದೆ. ಹಾಗೆಯೇ ಅದು ಗ್ರೈಂಡರಲ್ಲಿ ಹಾಗೆ ಹಾಕಿದರೆ ಅದು ಸಿಕ್ಕಿಕೊಳ್ತೇವಲ್ವ, ಸೊ ಹಾಗಾಗಿ ಅದನ್ನಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಇಷ್ಟೇ ಬೇಕಾಗಿರುವಂಥದ್ದು ಈ ಮೀನು ಸಾರಿಗೆ. ಅದೇ ರೀತಿ ಇನ್ನು ಇದಕ್ಕೆ ಮೇನಾಗಿ ಬಂಗುಡೆ ಮೀನು ಸಾರಿಗೆ ಉಂಟಲ್ಲ, ಶುಂಠಿ ಬೇಕು. ಒಂದು ಅರ್ಧ ಅರ್ಧ ಕೈ ಬೆರಳಿನ ಗಾತ್ರದ 2 ಶುಂಠಿ ಪೀಸನ್ನು ತೆಗೆದುಕೊಂಡಿದ್ದೇನೆ. ಈ ಶುಂಠಿಯನ್ನು ಹಾಕೋದ್ರಿಂದ ಈ ಒಂದು ಬಂಗುಡೆ ಮೀನಿನ ಮಸಾಲ ಇದೆಲ್ಲ ಇನ್ನಷ್ಟು ರುಚಿ ಬರೋದಕ್ಕೆ ಇದು ಕೂಡ ಶುಂಠಿ ಕೂಡ ಒಂದು ಕಾರಣ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಶುಂಠಿಯನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ಮೆಣಸು ಕೂಡ ಸ್ವಲ್ಪ ತಣ್ಣಗಾಗಿದೆ. ಹಾಗೆಯೇ ನಾನು ಇದನ್ನು ಗ್ರೈಂಡರಿಗೆ ರನ್ ಮಾಡಲಿಕ್ಕೆ ಹಾಕ್ತೇನೆ. ನೋಡ್ಬೋದು, ಅಷ್ಟರಲ್ಲಿ ಹಸ್ಬೆಂಡ್ ಮೆಣಸು ತೆಗೆದುಕೊಂಡು ಬಂದರು. ನಾನೇನು ಫ್ರೈ ಮಾಡ್ಕೊಂಡಿದ್ದೇನಲ್ಲ ಪಾತ್ರೆ, ಅದಕ್ಕೆ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನೋಡ್ಬೋದು, ಈಗ ಮೆಣಸು ತೆಗೆದುಕೊಂಡು ಬಂದರು. ಸೊ ಇದನ್ನು ನಾನೀಗ ಸ್ವಲ್ಪ ಎಷ್ಟು ಬೇಕು ಅಷ್ಟು ತೆಗೆದುಕೊಂಡು ಇನ್ನು ಸ್ವಲ್ಪವನ್ನು ನಾನು ಬಿಸಿಲಿಗೆ ಒಣಗಿಸಲಿಕ್ಕೆ ಇಟ್ಕೊಳ್ತೇನೆ. ಯಾವುದೇ ಒಂದು ಮೆಣಸಾಗಲಿ ಕೊತ್ತಂಬರಿ ಬೀಜ ತಂದಾಗಲಿ ನಾವು ಹಾಗೆಯೇ ಡೈರೆಕ್ಟಾಗಿ ಡಬ್ಬದಲ್ಲಿ ಹಾಕ್ಕೊಳ್ಬಾರ್ದು. ಒಂದು ಬಿಸಿಲಿಗೆ ಒಣಗಿಸಿ ನಂತರ ನಾವು ಡಬ್ಬಗೆ ಹಾಕ್ಕೊಳ್ಬೇಕು. ಇಲ್ಲಿ ನೋಡ್ಬೋದು, ನಾನು ಪುನಃ ಅಷ್ಟೇ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಅಂದರೆ 9ರಿಂದ 10 ಮೆಣಸು ತೆಗೆದುಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಅಂದರೆ 9 ಮೆಣಸಿದೆ, ಆಗ 9 ತೆಗೆದಿದೆ, ಈಗ 9. ಅದು ನಿಮಗೆ ಎಷ್ಟು ಖಾರ ಬೇಕು, ನಿಮ್ಮ ಮಕ್ಕಳು ಎಷ್ಟು ಖಾರ ತೆಗೆದುಕೊಳ್ತಾರೆ. ಮನೆಯಲ್ಲಿ ಮಕ್ಕಳಿರುವಾಗ ನಾವು ನೋಡ್ಕೊಳ್ಬೇಕಲ್ವ, ತುಂಬ ಖಾರ ಆದರೆ ಮಕ್ಕಳು ಊಟ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನೀವು ಖಾರ ಎಷ್ಟು ಬೇಕು ನೀವು ಅಷ್ಟು ತೆಗೆದುಕೊಳ್ಳಿ. ನಾನು ಆಗಲೇ ಹೇಳಿದಾಗೆ ನಾನ್ ವೆಜ್ಜಿಗೆ ಖಾರ ಹುಳಿ ಎಲ್ಲ ಇದ್ರೇ ಚೆಂದ ಆಗುವಂಥದ್ದು. ಸೊ ಇಲ್ಲಿ ಮೆಣಸು ತುಂಬ ಚೆಂದಾಗಿ ರೋಸ್ಟಾಗಿ ಫ್ರೈ ಆಗಿದೆ. ಅದರ ನಂತರ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಸಾಲ ರೆಡಿ ಆಗ್ತಾ ಇರುವಾಗಲೇ ನಾನು ಅಲ್ಲಿ ಇನ್ನಷ್ಟು ಮೆಣಸು ಹಾಕಿದ್ದೇನೆ. ತೆಗೆದುಕೊಂಡು ಬಂದಿರತಕ್ಕಂಥ ಮೆಣಸನ್ನು ಕಡಿಮೆ ಆಗಿರೋದ್ರಿಂದ ಇನ್ನಷ್ಟು ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾನು ಇಲ್ಲಿ ಇದು ರೆಡಿ ಆಗುವಷ್ಟರಲ್ಲಿ ನಾನಿನ್ನು ಮೆಣಸು ಏನು ತೆಗೆದಿದ್ದೇನಲ್ಲ ಅದನ್ನು ಬಿಸಿಲಿಗೆ ಹಾಕಿ ಬರ್ತೇನೆ. ನೋಡ್ಬೋದು, ಇನ್ನು ನನಗೆ ಸಂಡೆ ಆಗಿರೋದ್ರಿಂದ ಸ್ವಲ್ಪ ಬಿಸಿಲಿಗೆ ಹಾಕ್ಬೋದು. ಅಂದರೆ ಸ್ವಲ್ಪ ಬಿಸಿಲಿದೆ, ಸಂಡೆ, ಮಳೆ ಇಲ್ಲ. ಯಾವ ಸಂದರ್ಭದಲ್ಲಿ ಮಳೆ ಬರ್ತಂತ ಗೊತ್ತಿಲ್ಲ. ಮತ್ತು ಸೋಮವಾರ ಎಲ್ಲ ನಾವು ಬ್ಯುಸಿ ಇರೋದ್ರಿಂದ ಅದನ್ನು ಗಾಳಿಗೆ ಹಾಕಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಸೈಡಲ್ಲಿ ಕೊತ್ತಂಬರಿ ಬೀಜ, ಅದೇ ರೀತಿ ಮೆಣಸನ್ನು ಹಾಕಿಕೊಂಡಿದ್ದೇನೆ. ಅಲ್ಲಿ ಮಸಾಲ ರೆಡಿ ಆಗ್ತಾ ಉಂಟು. ಅದೇ ರೀತಿ ನಾನು ಬೆಳಿಗ್ಗೆ ನಿನ್ನೆ ಉಂಟಲ್ಲ ಸಂಡೆ ಕೆಲಸಕ್ಕೆ ಹೋಗುವಾಗ ಬಟ್ಟೆ ಎಲ್ಲ ಸಪ್ರೇಟಾಗಿ ತೆಗೆದಿಟ್ಟು ಇದೆ. ಯಾವಾಗಲೂ ನಾನು ವಾಷಿಂಗ್ ಮಷೀನಲ್ಲಿ ನನ್ನದು ಬಟ್ಟೆ ನಾನು ಯಾವಾಗಲೂ ಹಾಕೋದಿಲ್ಲ. ಇವತ್ತು ಅಮ್ಮ ಏನು ಮಾಡಿದ್ದಾರೆ ಹೇಳಿದರೆ, ನನ್ನದು ಹೊಸತು ಬಟ್ಟೆ ಎಲ್ಲ ತೆಗೆದು ಮಿಕ್ಸ್ ಮಾಡಿಟ್ಟಿದ್ದಾರೆ. ಅಂದರೆ ನಾನು ಸಪ್ರೇಟಾಗಿ ತೆಗೆದಿಟ್ಟ ಬಟ್ಟೆ ತೆಗೆದು ಅದರದ್ದು ಒಂದು ಕಲರು ನಟ್ಟೆಡ್ ಒಂದು ಕಲರ್ ಹೋಗ್ತಾಯಿತ್ತು. ಸೊ ಅದೆಲ್ಲ ಬನಿಯನು ಮಕ್ಕಳದು ಎಲ್ಲ ಕಲರ್ಸ್ ವೈಟ್ ಬಿಳಿ ಬಟ್ಟೆಗಳೆಲ್ಲ ಕಲರ್ ಅಂತಲೇ ಹೇಳ್ಬೋದು. ನನ್ನ ಬಟ್ಟೆ ಕೂಡ ಸದ್ಯ ನಟ್ಟು ಕಟ್ಟಾಗಲಿಲ್ಲ ಮಾತ್ರ, ನನಗೆ ತುಂಬಾ ಬೇಸರ ಆಯ್ತು ಅಂತಲೇ ಹೇಳ್ಬೋದು. ನೋಡಿ, ಈ ಬಟ್ಟೆಗಳನ್ನೆಲ್ಲ ನಾನು ಮಷೀನಲ್ಲಿ ಯಾವತ್ತೂ ಇಡಲಿಕ್ಕೆ ಹೋಗೋದಿಲ್ಲ. ನಟ್ಟು ನೋಡಿ, ಅದು ಕಲರ್ ಬೇರೆ ನಟ್ಟಾದದ್ದು. ಸೊ ಕಲರು ಕೂಡ ಆ ಒಂದು ಟಾಪಿದು ಕಲರ್ ಬಂದಿದೆ. ಇವತ್ತೊಂದು ಸ್ವಲ್ಪ ಮೂಡ್ ಔಟ್ ಆಯಿತು ನನಗೆ. ಇದು ನನಗೆ ಇಷ್ಟವಾದ ಡ್ರೆಸ್ಸು.
ನೋಡ್ಬೋದು. ಇನ್ನೊಂದು ಕಲರ್ ಇದೆ, ಸೇಮ್ ಕಲರಲ್ಲಿ ತೆಗೆದಿದ್ದೆ. ಸದ್ಯ ಅದು ರನ್ ಆಗುವಾಗ ಇದಾಗಲಿಲ್ಲ. ಅಷ್ಟರಲ್ಲಿ ನೋಡ್ಬೋದು ಇಲ್ಲಿ ಮಸಾಲ ರೆಡಿ ಆಗ್ತಾ ಉಂಟು. ಆ ಒಂದು ಮಸಾಲ ರುಬ್ಬುವಾಗ ಒಂದು ಪರಿಮಳ ಬರ್ತದಲ್ಲ, ಅದೊಂದು ಖುಷಿ ಆಗ್ತದಂತೆ ಇದು ಮಾಡುವಾಗ. ಸೊ ಇಲ್ಲಿ ಮಸಾಲ ರೆಡಿಯಾಗಿದೆ. ನಾನೊಂದು ಮಡಿಕೆಗೆ ಇಲ್ಲಿ ಹಾಕಿಕೊಂಡಿದ್ದೇನೆ. ಅದ್ರ ಜೊತೆಗೆ ನಾನು ಅದಕ್ಕೆ ಎಷ್ಟು ಉಪ್ಪು ಬೇಕು ಅಂದರೆ ಆ ಮಸಾಲಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲಕ್ಕೆ ತಕ್ಕ ಉಪ್ಪು. ಸೊ ಅದನ್ನು ತೆಗೆದುಕೊಂಡು ಹದ ಮಾಡಿಕೊಂಡಿದ್ದೇನೆ. ಮಕ್ಕಳು ವೇಟ್ ಮಾಡ್ತಾ ಇದ್ದಾರೆ, ಅಮ್ಮ ಊಟಕ್ಕೆ ಬಡಿಸಿ ಅಂತ ಕಾಯ್ತಾ ಇದ್ದಾರೆ. ಸೊ ಹಾಗೆಯೇ ನಾನಿಲ್ಲಿ ಮಸಾಲ ಕುದಿಸಲಿಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೇನೆ. ಅದೇ ರೀತಿ ನಾನಿಲ್ಲಿ ಹಣ್ಣಾದ ಟೊಮೊಟೊ ಒಂದನ್ನು ತೆಗೆದುಕೊಂಡಿದ್ದೇನೆ. ಹಣ್ಣು ಹೇಳಿದರೆ ತುಂಬ ಹಣ್ಣಾಗಿರಬೇಕು. ನೀವು ನೋಡ್ಬೋದು ಎಲ್ಲಿಯೂ ಸ್ವಲ್ಪ ಕಾಯಿ ಇಲ್ಲ, ಅಷ್ಟು ಒಂದು ಕೆಂಪು ಕೆಂಪಾದ ಹಣ್ಣು, ಒಂದು ದಾಳಿಂಬೆ ಬೀಜದಾಗೆ ಕಾಣಿಸ್ತವೆ. ಸೊ ಅಷ್ಟು ಕೆಂಪಾದ ಒಂದು ಟೊಮೊಟೊ ಹಣ್ಣನ್ನು ತೆಗೆದುಕೊಳ್ಬೇಕು. ಸೊ ಇದೇ ನಿಮಗೆ ರುಚಿ ಬರಬೇಕು ಹೇಳಿದರೆ ಖಂಡಿತವಾಗ್ಲೂ ತೆಗೆದುಕೊಳ್ಳಿ. ಈ ಮಸಾಲ ಒಮ್ಮೆ ಟ್ರೈ ಮಾಡಿ, ಅಷ್ಟು ಚಂದ ಬರ್ತದೆ ಮಾತ್ರ. ಇಲ್ಲಿ ನೋಡ್ಬೋದು ಮಸಾಲ ಸ್ವಲ್ಪ ಕುದೀತಾ ಇರುವಾಗಲೇ ಟೊಮೊಟೊ ಹಾಕಿ ಕುದಿಸ್ಕೊಳ್ತೇನೆ. ಆ ಒಂದು ಕುದಿಸುವಾಗ ಇದೆಲ್ಲ ನಾವು ಹುಣಸೆ ಹಣ್ಣು ಜೊತೆಗೆ ಈ ಟೊಮೊಟೊ ಹುಳಿ ಬಿದ್ದಾಗ ಅದರದ್ದೊಂದು ರುಚಿ ಇದೆಲ್ಲ ತುಂಬಾ ಸಖತ್ತಾಗಿ ಬರ್ತದಂತಲೇ ಹೇಳ್ಬೋದು. ಹಾಗೆಯೇ ನಿಮಗೆ ಆಗ ಏನು ಹೇಳಿದೆ ನಾನು, ಈ ಬಂಗುಡೆ ಮೀನಿನ ಮಸಾಲೆಗೆ ಏನನ್ನು ಆ್ಯಡ್ ಮಾಡಿದರೆ ಇನ್ನಷ್ಟು ರುಚಿ ಬರ್ತದೆ, ಹಾಗೆ ಗ್ಯಾಸ್ಟ್ರಿಕ್ಕಿಗೆ ಏನೊಂದನ್ನು ಬಳಸಿದರೆ ಅಂತ ಹೇಳಿದನಲ್ಲ, ಇದನ್ನೇ. ಇದು ನೀವೇನು ಹೇಳ್ತೀರಾ ಅಂತ ಗೊತ್ತಿಲ್ಲ, ನೀವೇನು ಹೇಳ್ತೀರಾ ಅನ್ನೋದು ವಿಡಿಯೋ ನೋಡಿದವರು ಕಮೆಂಟ್ ಮಾಡಿ ಆಯಿತಾ. ಇದು ನಾವು ಜುಮ್ಮುಕಾಯಿ ಅಂತ ಹೇಳ್ತಾರೆ ಅಮ್ಮನ ಮನೆ, ಅಂದರೆ ಆಡು ಭಾಷೆಯಲ್ಲಿ ಜುಮ್ಮುಕಾಯಿ ಅಂತ ಹೇಳ್ತಾರೆ. ಇದು ಪಿತ್ತ, ಗ್ಯಾಸ್ಟ್ರಿಕ್ ಅಥವಾ ಏನಾದರೂ ವಾತ ಇರ್ತಾವಲ್ಲ, ವಾಯು ಅಂಥದನ್ನೆಲ್ಲ ಹೊಡೆದೋಡಿಸುವಂಥ ಶಕ್ತಿ ಈ ಒಂದು ಜುಮ್ಮುಕಾಯಿಗೆ ಇರುವಂಥದ್ದು. ನೀವು ನೋಡಿರ್ಬೋದು, ಇದು ಸೆಂಟ್ರಲ್ ಮಾರ್ಕೆಟು, ಎಲ್ಲ ಮಾರ್ಕೆಟಲ್ಲಿ ಸಿಗ್ತದೆ. ತುಂಬ ಕಾಸ್ಟ್ಲಿ ಕೂಡ ಇದು, ಈಗ ಸಿಗೋದಿಲ್ಲ. ಒಂದು ಸಮಯದಲ್ಲಿ ಹೇಳ್ತಾ ಇದ್ರು ನಮಗೆ, ನಾವು ಚಿಕ್ಕವರಿರುವಾಗ, ಹೆಬ್ಬಾವು ಉಂಟಲ್ಲ, ಹಾವು, ದೊಡ್ಡ ಹಾವು, ಅದು ಯಾರನ್ನಾದರೂ ನುಂಗಿದರೆ ಈ ಮರಕ್ಕೆ ಹೋಗಿ, ಇದು ಮುಳ್ಳು ಮರ, ತುಂಬ ದಪ್ಪದಾಗಿ ಆಲದ ಮರ ಬರ್ತವಲ್ಲ ಅದೇ ರೀತಿದು ಎಲೆ ಆಲದ ಮರದಾಗೆ ಇರೋದಿಲ್ಲ, ಅದರದ್ದು ಒಂದು ದಪ್ಪ ಸೈಜ್ ಬರ್ತದಲ್ಲ ಅದು ಇದರಾಗೆ ಇರ್ತವೆ, ಮುಳ್ಳು ಕಂಪ್ಲೀಟ್ ಮುಳ್ಳಿರ್ತವೆ. ಸೊ ನನಗೆ ಅಮ್ಮನ ಮನೆ ಹತ್ತಿರ ಇದ್ದದ್ದು, ಸೊ ಹಾಗಾಗಿ ನನಗೆ ಅದು ಒಂದು ಗೊತ್ತಿದ್ದದ್ದು. ಹಾಗೆ ಆ ಒಂದು ಹಾವು ತಿಂದು ಅದರಲ್ಲಿ ಸುತ್ತಕೊಳ್ತಿತ್ತಂತೆ, ಅದು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಮುಳ್ಳಿರ್ತಾಯಿತ್ತಲ್ಲ ಹಾಗೆ. ಸೊ ಇದನ್ನು ನಾನು ಮೀನು ಸಾರಿಗೆ ಕಲ್ಲಲ್ಲಿ ಗುದ್ದಿ ಮೀನು ಸಾರು ಕುದಿಯುವಾಗ, ಅಂದರೆ ಸ್ವಲ್ಪ ಕುದೀಲಿಕ್ಕೆ ರೆಡಿ ಇರುವಾಗ ಅದನ್ನು ಬಳಸ್ಕೊಳ್ತೇನೆ. 5ರಿಂದ 6 ಅಷ್ಟೇ, ಅದಕ್ಕೂ ಜಾಸ್ತಿ ಬಳಸ್ಕೊಳ್ಬಾರ್ದು. ಹಾಗೆ ಅಷ್ಟೇ ಬಳಸಬೇಕಿದು. 5ರಿಂದ 6 ಈ ಬಂಗುಡೆ ಮೀನು ಸಾರಿಗೆ ನಾನು ಬಳಸ್ತಾ ಇದ್ದೇನೆ. ಇನ್ನೊಂದು ನಿಮಗೆ ಆಪ್ಷನ್ ಇದೆ. ಒಂದು ನಾವು ಏನು ಮಸಾಲ ಗ್ರೈಂಡ್ ಮಾಡ್ತಾ ಇರ್ತೇವಲ್ಲ, ತೆಗಿಲಿಕ್ಕೆ 1 ಸೆಕೆಂಡ್ ಇರುವಾಗ ಒಂದು ರನ್ ಮಾಡ್ಬೋದು, ಒಂದು ಮಸಾಲಕ್ಕೆ ರನ್ ಕೂಡ ಮಾಡ್ಬೋದು, ಇಲ್ಲ ಜಪ್ಪಿ ಅಂದರೆ ಏನು ಕಲ್ಲಲ್ಲಿ ಗುದ್ದಿ ಕೂಡ ಹಾಕ್ಬೋದು. ಅದ್ರದ್ದೊಂದು ಹಾಕುವಾಗ ಒಂದು ಮಸಾಲದೊಂದು ಪರಿಮಳ ಉಂಟಲ್ಲ, ನಾವು ಏನೆಲ್ಲ ಬಳಸಿದ್ದೇವೆ, ಶುಂಠಿ ಬಳಸಿದ್ದೇವೆ, ಟೊಮೊಟೊ ಬಳಸಿದ್ದೇವೆ, ಅದ್ರ ಜೊತೆಗೆ ಈ ಜುಮ್ಮುಕಾಯಿ ಬಳಸಿದ್ದೇವೆ.
ಈ ಒಂದು ಜಮ್ಮುಕಾಯಿ ಬಳಸಿದಾಗ ನೀವು ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಮಾತ್ರ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬಾರ್ದು. ಇಲ್ಲಿ ಜುಮ್ಮುಕಾಯಿಯನ್ನು ನಾನು ಬಳಸಿರೋ ಕಾರಣಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಬಳಸೋದಿಲ್ಲ. ಅದೇ ರೀತಿ ಆ ಒಂದು ಜುಮ್ಮಕಾಯಿದು ಒಂದು ಏನಿರ್ತದಲ್ಲ ಸ್ಮೆಲ್ ಹೊಡೆದೋಗ್ತದೆ. ಸೊ ಹಾಗಾಗಿ ಇಲ್ಲಿ ನೀವು ಕೆಲವರು ಯಾವಾಗಲೂ ನಾನ್ ವೆಜ್ ಸಾರಿಗೆ ಕೊತ್ತಂಬರಿ ಸೊಪ್ಪನ್ನು ಬಳಸ್ತೀವಲ್ಲ, ಅದನ್ನು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಮಸಾಲ ಚೆಂದಾಗಿ ಕುದಿ ಬಂದಿದೆ. ಇಲ್ಲಿ ಮೀನು ಸಹ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಉಪ್ಪನ್ನೆಲ್ಲ ಕ್ಲೀನಾಗಿ ತೊಳೆದುಕೊಂಡಿದ್ದೇನೆ. ಅದರ ನಂತರ ನಾನು ಮೀನಿಗೆ ಹಾಕಿಕೊಳ್ತೇನೆ. ಯಾವತ್ತೂ ಉಪ್ಪಲ್ಲಿ ಮಿಕ್ಸ್ ಮಾಡಿದ ಮೀನು ಡೈರೆಕ್ಟಾಗಿ ಮೀನಿಗೆ ಹಾಕಲಿಕ್ಕೆ ಮಸಾಲಕ್ಕೆ, ಕುದಿಯುವ ಮಸಾಲಕ್ಕೆ ಹಾಕಬೇಡಿ, ಇನ್ನಷ್ಟು ಉಪ್ಪು ಹೆಚ್ಚಾಗ್ತದೆ. ಅದನ್ನು ಕ್ಲೀನಾಗಿ ತೊಳೆದು ಮತ್ತೆ ಮಸಾಲಕ್ಕೆ ಬಿಡಬೇಕು. ಒಂದೊಂದಾಗಿ ಇಲ್ಲಿ ನಾವು ಬಿಡ್ತಾ ಇದ್ದೇವೆ. ತುಂಬ ಚೆಂದಾಗಿ ಬರ್ತದೆ, ಒಮ್ಮೆ ಟ್ರೈ ಮಾಡಿ ಇದರದ್ದು. ಹಾಗೆ ನಿಮಗೆ ಆ ಜುಮ್ಮಕಾಯಿ ಏನು ಬೇಕಿದ್ದರೆ ನಿಮಗೆ ಸೆಂಟ್ರಲ್ ಮಾರ್ಕೆಟಲ್ಲಿ ಮಾತ್ರ ಸಿಗ್ತದೆ, ಈಗ ಸಿಗೋದಿಲ್ಲ ಅನ್ನೋ ಒಂದು ಇಲ್ಲವೇ ಇಲ್ಲ. ನೀವು ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಬೇಕಾದರೆ ಅದು ನಿಮಗೆ ಸಿಗ್ತದೆ, ನೋಡಬಹುದು. ಈಗ ಸ್ಪೂನ್ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಮೀನು ಹಾಕಿದ ನಂತರ ಮಡಿಕೆಗೆ ಯಾವುದೇ ಪಾತ್ರೆಗೆ ಆಗಲಿ ಸ್ಪೂನನ್ನು ಬಳಸಬಾರ್ದು. ಕೈಯಿಂದ ಅಲುಗಾಡಿಸಿ ಅದನ್ನು ಕುದಿಸಬೇಕು. ಆಗ ಚೆಂದಾಗಿ ಇದು ಮಸಾಲೆ ಕುದ್ದಿರೋದ್ರಿಂದ ಈಗ ಆಲ್ರೆಡಿ ಮೀನು ಆಲ್ರೆಡಿ ಬೆಂದಿರ್ತವೆ. ಸೊ ನೋಡ್ಬೋದು, ಅದರಲ್ಲಿ ಕೂಡ ಈ ಮಡಿಕೆ ಆಗಿರೋದ್ರಿಂದ ಬಿಸಿ ಹಾಗೆ ಉಳಿದ್ಬಿಡ್ತವೆ. ನೀವು ಗ್ಯಾಸ್ ಬಂದ್ ಮಾಡಿದರೂ ಕೂಡ ಆ ಬಿಸಿ ಉಂಟಲ್ಲ, ಒಂದು 5 ನಿಮಿಷ ತನಕ ಹಾಗೆ ಕುದಿ ಬರ್ತವೆ. ಸೊ ಇದೇ ಒಂದು ಇವತ್ತಿನ ಒಂದು ಬಂಗುಡೆ ಮೀನಿನ ಮಸಾಲ. ಅದೇ ರೀತಿ ಆ ಒಂದು ಬಂಗುಡೆ ಮೀನು ಉಳಿದಿರ್ತಕ್ಕಂಥ ಕಲ್ಲೂರು ಮೀನಿದು ಬಾಳೆ ಎಲೆದು ಫ್ರೈ, ಅದರಲ್ಲಿ ಕೂಡ ಒಂದು ಸೀಕ್ರೆಟ್ ಇದೆ. ಸೊ ಅದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ, ಯಾಕೆಂದರೆ ವಿಡಿಯೋ ತುಂಬಾ ಲಾಂಗ್ ಆಗಿದೆ, ನಿಮಗೂ ಬೋರ್ ಆಗ್ಬೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆಯೇ ನಾವು ಮೀನೂಟಕ್ಕೆ ಯಾವಾಗಲೂ ರಾಗಿ ಗಂಜಿ ಬಳಸ್ತೇವೆ. ಈ ರಾಗಿ ಗಂಜಿ ತುಂಬಾ ಒಳ್ಳೆಯದು. ಅದರಲ್ಲಿ ಕೂಡ ಈಗ ಬೆಳೆಯುವ ಮಕ್ಕಳಿಗೆ ರಾಗಿ ಗಂಜಿ ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಹಾಗೆ ಮೀನು, ನನಗೆ ಮೀನಿನಲ್ಲೆಲ್ಲ ಎರಡು ಟೇಲ್ ಬರ್ತದಲ್ಲ ಮೀನಿನ ಎಂಡ್ ಕೊಡಿ ಭಾಗ, ಸೊ ಅದು ನನಗೆ ತುಂಬ ಇಷ್ಟ. ಮಕ್ಕಳಿಗೂ ಕೂಡ ಅದುವೇ ಇಷ್ಟ ಆಯಿತಾ. ಹಾಗೆ ಬಾಳೆ ಎಲೆದು ಮೀನು ಕೂಡ ಇತ್ತು. ಅದರದ್ದು ಹೇಗೆ ಮಾಡಿದೆವು ಅನ್ನೋದು ಅಮ್ಮನ ನಾನು ನಿನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಸೊ ವಿಡಿಯೋ ತುಂಬಾ ಲಾಂಗ್ ಆಗಿರೋದ್ರಿಂದ ಸೊ ನೋಡ್ಬೋದು, ಇದೇ ಸಂಡೇ ಸ್ಪೆಷಲ್ ಆದದ್ದು. ಸೊ ಅದೇ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿರ್ತಕ್ಕಂಥದ್ದು. ಸೊ ಹೇಗಿತ್ತು ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಹಾಗೆಯೇ ಒಂದು ಸಪೋರ್ಟ್ ಮಾಡಿ. ಅದೇ ರೀತಿ ಆ ಜುಮ್ಮುಕಾಯಿ ನಿಮ್ಮಲ್ಲಿ ಕೂಡ ಏನು ಹೇಳ್ತಾರೆ ಅನ್ನುವಂಥದ್ದು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ನೀವು ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.